ಅಧಿಕಾರ. ಕೆಲವರಿಗೆ ಅಧಿಕಾರದ ಮದ ತಲೆಗೇರುತ್ತದೆ. ಕೆಲವರಿಗೆ ಅಧಿಕಾರದ ಮದ ತಲೆಗೇರುತ್ತದೆ. ತರಾತುರಿ. ಮನೆಗೆ ಬಂದ ಅತಿಥಿಗಳು ತರಾತುರಿಯಲ್ಲಿ ಹಿಂತಿರುಗಿದರು. ಮನೆಗೆ ಬಂದ ಅತಿಥಿಗಳು ತರಾತುರಿಯಲ್ಲಿ ಹಿಂತಿರುಗಿದರು. ದುಬಾರಿ. ಈಗೀಗ ತರಕಾರಿ ಮತ್ತು ಹಣ್ಣು ಹಂಪಲುಗಳು ದುಬಾರಿಯಾಗಿವೆ. ಈಗೀಗ ತರಕಾರಿ ಮತ್ತು ಹಣ್ಣು ಹಂಪಲುಗಳು ದುಬಾರಿಯಾಗಿವೆ. ಬವಣೆ. ಅನೇಕ ಮಂದಿ ಜನರು ಬಡತನದ ಬವಣೆಯಿಂದ ಬಳಲುತ್ತಿದ್ದಾರೆ. ಅನೇಕ ಮಂದಿ ಜನರು ಬಡತನದ ಬವಣೆಯಿಂದ ಬಳಲುತ್ತಿದ್ದಾರೆ. ಇನ್ನೊಂದು ವಾಕ್ಯ ಬವಣೆ. ಶ್ರೀಮಂತರಿಗೆ ಬಡತನದ ಬವಣೆ ಇರುವುದಿಲ್ಲ. ಶ್ರೀಮಂತರಿಗೆ ಬಡತನದ ಬವಣೆ ಇರುವುದಿಲ್ಲ. ಕರುಣೆ. ಗೌತಮ ಬುದ್ಧನು ಅಂಗುಲಿಮಾಲನ ಮೇಲೆ ಕರುಣೆಯ ಮಳೆಯನ್ನು ಕರೆದನು. ಗೌತಮ ಬುದ್ಧನು ಅಂಗುಲಿಮಾಲನ ಮೇಲೆ ಕರುಣೆಯ ಮಳೆಯನ್ನು ಕರೆದನು. ಲೀಲೆ. ಭಗವಂತನ ಲೀಲೆ ವಿಚಿತ್ರವಾದದ್ದು. ಭಗವಂತನ ಲೀಲೆ ವಿಚಿತ್ರವಾದದ್ದು. ಸಂಪಾದನೆ. ಹಣ ಸಂಪಾದನೆಯನ್ನು ಮಾಡಲು ನಾನಾ ಕೆಲಸಗಳನ್ನು ಮಾಡುತ್ತಾರೆ. ಹಣ ಸಂಪಾದನೆಯನ್ನು ಮಾಡಲು ನಾನಾ ಕೆಲಸಗಳನ್ನು ಮಾಡುತ್ತಾರೆ. ತಂಗಾಳಿ. ಮಳೆ ಬೀಳುವ ಸಮಯದಲ್ಲಿ ತಂಗಾಳಿಯು ಬೀಸುತ್ತದೆ. ಮಳೆ ಬೀಳುವ ಸಮಯದಲ್ಲಿ ತಂಗಾಳಿಯು ಬೀಸುತ್ತದೆ. ಇನ್ನೊಂದು ವಾಕ್ಯ ತಂಗಾಳಿ. ಮರಗಿಡಗಳು ಇರುವ ಜಾಗಗಳಲ್ಲಿ ಯಾವಾಗಲೂ ತಂಗಾಳಿಯು ಬೀಸುತ್ತದೆ. ಮರಗಿಡಗಳು ಇರುವ ಜಾಗಗಳಲ್ಲಿ ಯಾವಾಗಲೂ ತಂಗಾಳಿಯು ಬೀಸುತ್ತದೆ. ತಿರಸ್ಕಾರ. ದಡ್ಡ ಎಂದು ಯಾರನ್ನೂ ತಿರಸ್ಕಾರ ಭಾವದಿಂದ ನೋಡಬಾರದು. ದಡ್ಡ ಎಂದು ಯಾರನ್ನೂ ತಿರಸ್ಕಾರ ಭಾವದಿಂದ ನೋಡಬಾರದು.
ನಮ್ರತೆ. ನಾವು ಹಿರಿಯರೊಡನೆ ನಮ್ರತೆಯಿಂದ ಮಾತನಾಡಬೇಕು. ನಾವು ಹಿರಿಯರೊಡನೆ ನಮ್ರತೆಯಿಂದ ಮಾತನಾಡಬೇಕು. ನಮ್ರತೆ ಇನ್ನೊಂದು ವಾಕ್ಯ. ನಯ ನಮ್ರತೆಗಳಿರುವ ವ್ಯಕ್ತಿಗಳನ್ನು ಎಲ್ಲರೂ ಮೆಚ್ಚುತ್ತಾರೆ. ನಯ ನಮ್ರತೆಗಳಿರುವ ವ್ಯಕ್ತಿಗಳನ್ನು ಎಲ್ಲರೂ ಮೆಚ್ಚುತ್ತಾರೆ. ಸುರಕ್ಷಿತ. ತಾಯಿಯ ಆರೈಕೆಯಲ್ಲಿ ಮಕ್ಕಳು ಸುರಕ್ಷಿತವಾಗಿರುತ್ತಾರೆ. ತಾಯಿಯ ಆರೈಕೆಯಲ್ಲಿ ಮಕ್ಕಳು ಸುರಕ್ಷಿತವಾಗಿರುತ್ತಾರೆ. ಕಾಳಜಿ. ಅಭ್ಯಾಸದಲ್ಲಿ ಹಿಂದುಳಿದವರ ಬಗೆಗೆ ಶಿಕ್ಷಕರು ಕಾಳಜಿ ವಹಿಸಬೇಕು. ಅಭ್ಯಾಸದಲ್ಲಿ ಹಿಂದುಳಿದವರ ಬಗೆಗೆ ಶಿಕ್ಷಕರು ಕಾಳಜಿ ವಹಿಸಬೇಕು. ಕಾಳಜಿ. ತಂದೆ ತಾಯಿ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಕಾಳಜಿ ವಹಿಸಬೇಕು. ತಂದೆ ತಾಯಿ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಕಾಳಜಿ ವಹಿಸಬೇಕು. ಮೋಹ. ಮನುಷ್ಯನಿಗೆ ಹಣದ ಮೋಹ ಹೆಚ್ಚಾಗುತ್ತಿದೆ. ಮನುಷ್ಯನಿಗೆ ಹಣದ ಮೋಹ ಹೆಚ್ಚಾಗುತ್ತಿದೆ. ಜೀವಪ್ರೀತಿ. ಮಹಾವ್ಯಕ್ತಿಗಳಲ್ಲಿ ಜೀವಪ್ರೀತಿ ವಿಶಿಷ್ಟವಾಗಿರುತ್ತದೆ. ಮಹಾವ್ಯಕ್ತಿಗಳಲ್ಲಿ ಜೀವಪ್ರೀತಿ ವಿಶಿಷ್ಟವಾಗಿರುತ್ತದೆ. ಗೊತ್ತು ಗುರಿ. ಯಾವ ಕೆಲಸ ಮಾಡಬೇಕಾದರೂ ಗೊತ್ತು ಗುರಿ ಇರಬೇಕು. ಯಾವ ಕೆಲಸ ಮಾಡಬೇಕಾದರೂ ಗೊತ್ತು ಗುರಿ ಇರಬೇಕು. ಗೊತ್ತು ಗುರಿ ಇಲ್ಲದವರೊಂದಿಗೆ ಮಕ್ಕಳು ಮಾತನಾಡಬಾರದು. ಗೊತ್ತು ಗುರಿ ಇಲ್ಲದವರೊಂದಿಗೆ ಮಕ್ಕಳು ಮಾತನಾಡಬಾರದು. ಮಹಾಬೆಳಕು. ಗುರುಗಳು ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡಿ ಮಹಾಬೆಳಕು ತೋರುತ್ತಾರೆ. ಗುರುಗಳು ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡಿ ಮಹಾಬೆಳಕು ತೋರುತ್ತಾರೆ. ಧ್ಯೇಯ. ವಿದ್ಯಾರ್ಥಿ ದೆಸೆಯಲ್ಲಿಯೇ ಭವಿಷ್ಯದ ಧ್ಯೇಯವನ್ನು ನಿರ್ಧರಿಸಿಕೊಳ್ಳಬೇಕು. ವಿದ್ಯಾರ್ಥಿ ದೆಸೆಯಲ್ಲಿಯೇ ಭವಿಷ್ಯದ ಧ್ಯೇಯವನ್ನು ನಿರ್ಧರಿಸಿಕೊಳ್ಳಬೇಕು. ಸ್ವಂತ ವಾಕ್ಯ ರಚಿಸಿ.
ಪ್ರಯತ್ನಿಸು. ನಾನು ವಾರ್ಷಿಕ ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಲು ಪ್ರಯತ್ನಿಸುತ್ತೇನೆ. ನಾನು ವಾರ್ಷಿಕ ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಲು ಪ್ರಯತ್ನಿಸುತ್ತೇನೆ. ಘಾಸಿಗೊಳಿಸು. ಸ್ನೇಹಿತನ ಕೊಂಕು ಮಾತು ಮನಸ್ಸನ್ನು ಘಾಸಿಗೊಳಿಸಿತು. ಸ್ನೇಹಿತನ ಕೊಂಕು ಮಾತು ಮನಸ್ಸನ್ನು ಘಾಸಿಗೊಳಿಸಿತು. ಸುತ್ತಮುತ್ತಲು. ನಾವು ನಮ್ಮ ಸುತ್ತಮುತ್ತಲಿನ ಪ್ರಪಂಚ ಸ್ವಚ್ಛವಾಗಿಡಬೇಕು. ನಾವು ನಮ್ಮ ಸುತ್ತಮುತ್ತಲಿನ ಪ್ರಪಂಚ ಸ್ವಚ್ಛವಾಗಿಡಬೇಕು. ಅಲಂಕಾರ. ದೇವಸ್ಥಾನಗಳಲ್ಲಿ ದೇವರಿಗೆ ಹೂವಿನ ಅಲಂಕಾರ ಮಾಡುತ್ತಾರೆ. ದೇವಸ್ಥಾನಗಳಲ್ಲಿ ದೇವರಿಗೆ ಹೂವಿನ ಅಲಂಕಾರ ಮಾಡುತ್ತಾರೆ. ನಿಗೂಢ. ಪ್ರತಿಯೊಬ್ಬರ ಬದುಕಿನಲ್ಲೂ ಹಲವು ನಿಗೂಢ ಘಟನೆಗಳು ನಡೆದಿರುತ್ತವೆ. ಪ್ರತಿಯೊಬ್ಬರ ಬದುಕಿನಲ್ಲೂ ಹಲವು ನಿಗೂಢ ಘಟನೆಗಳು ನಡೆದಿರುತ್ತವೆ. ಇನ್ನೊಂದು ವಾಕ್ಯ ನಿಗೂಢ. ಪ್ರಪಂಚದ ನಿಗೂಢತೆಯನ್ನು ಬಿಡಿಸಲು ವಿಜ್ಞಾನಿಗಳು ಪ್ರಯತ್ನಿಸುತ್ತಿದ್ದಾರೆ. ಪ್ರಪಂಚದ ನಿಗೂಢತೆಯನ್ನು ಬಿಡಿಸಲು ವಿಜ್ಞಾನಿಗಳು ಪ್ರಯತ್ನಿಸುತ್ತಿದ್ದಾರೆ. ಸಂತೋಷ. ಮಗಳು ಪರೀಕ್ಷೆಯಲ್ಲಿ ಪಡೆದ ಉತ್ತಮ ಅಂಕಗಳನ್ನು ನೋಡಿ ತಂದೆ ತಾಯಿಗೆ ಬಹಳ ಸಂತೋಷವಾಯಿತು. ಮಗಳು ಪರೀಕ್ಷೆಯಲ್ಲಿ ಪಡೆದ ಉತ್ತಮ ಅಂಕಗಳನ್ನು ನೋಡಿ ತಂದೆ ತಾಯಿಗೆ ಬಹಳ ಸಂತೋಷವಾಯಿತು. ದುರ್ದೈವ. ಜೀವನದಲ್ಲಿ ಬರುವ ಕಷ್ಟಗಳಿಗೆ ದುರ್ದೈವವೇ ಕಾರಣ ಎಂದು ಕೆಲವರು ತಿಳಿಯುತ್ತಾರೆ. ಜೀವನದಲ್ಲಿ ಬರುವ ಕಷ್ಟಗಳಿಗೆ ದುರ್ದೈವವೇ ಕಾರಣ ಎಂದು ಕೆಲವರು ತಿಳಿಯುತ್ತಾರೆ. ತದ್ರೂಪ. ತದ್ರೂಪದ ಅವಳಿ ಮಕ್ಕಳನ್ನು ಗುರುತಿಸಲು ಗೊಂದಲವಾಗುತ್ತದೆ. ತದ್ರೂಪದ ಅವಳಿ ಮಕ್ಕಳನ್ನು ಗುರುತಿಸಲು ಗೊಂದಲವಾಗುತ್ತದೆ. ಆಸ್ವಾದಿಸು. ಊಟ ಉಪಹಾರಗಳನ್ನು ಸಮಾಧಾನದಿಂದ ಆಸ್ವಾದಿಸಬೇಕು. ಊಟ ಉಪಹಾರಗಳನ್ನು ಸಮಾಧಾನದಿಂದ ಆಸ್ವಾದಿಸಬೇಕು.
ಅಪರೂಪ. ನಾವು ಅಪರೂಪಕ್ಕೆ ಪ್ರವಾಸಿ ತಾಣಗಳಿಗೆ ಭೇಟಿ ನೀಡುತ್ತೇವೆ. ನಾವು ಅಪರೂಪಕ್ಕೆ ಪ್ರವಾಸಿ ತಾಣಗಳಿಗೆ ಭೇಟಿ ನೀಡುತ್ತೇವೆ. ಪರಹಿತ. ಪರಹಿತವನ್ನು ಬಯಸುವವರು ಅಪರೂಪವಾಗುತ್ತಿದ್ದಾರೆ. ಪರಹಿತವನ್ನು ಬಯಸುವವರು ಅಪರೂಪವಾಗುತ್ತಿದ್ದಾರೆ. ಗೈಮೆ. ಈಗೀಗ ಯಾರೂ ರೈತರ ಗೈಮೆಗೆ ಬೆಲೆಯೇ ಕೊಡುವುದಿಲ್ಲ. ಈಗೀಗ ಯಾರೂ ರೈತರ ಗೈಮೆಗೆ ಬೆಲೆಯೇ ಕೊಡುವುದಿಲ್ಲ. ಬಾಯಿಬಿಡು. ಶಿಕ್ಷಕರು ಕೇಳಿದ ಪ್ರಶ್ನೆಗೆ ಕೆಲವು ವಿದ್ಯಾರ್ಥಿಗಳು ಬಾಯಿ ಬಿಡುವುದಿಲ್ಲ. ಶಿಕ್ಷಕರು ಕೇಳಿದ ಪ್ರಶ್ನೆಗೆ ಕೆಲವು ವಿದ್ಯಾರ್ಥಿಗಳು ಬಾಯಿ ಬಿಡುವುದಿಲ್ಲ. ಬೊಬ್ಬೆ ಹೊಡೆ. ಅಪಾಯದ ಸೂಚನೆ ಕಂಡಾಗ ಜನರು ಬೊಬ್ಬೆ ಹೊಡೆಯುತ್ತಾರೆ. ಅಪಾಯದ ಸೂಚನೆ ಕಂಡಾಗ ಜನರು ಬೊಬ್ಬೆ ಹೊಡೆಯುತ್ತಾರೆ. ಐಭೋಗ. ಮೈಸೂರು ಅರಮನೆಯ ಐಭೋಗವನ್ನು ನೋಡಲು ಸಾವಿರಾರು ಜನರು ದಿನವೂ ಹೋಗುತ್ತಾರೆ. ಮೈಸೂರು ಅರಮನೆಯ ಐಭೋಗವನ್ನು ನೋಡಲು ಸಾವಿರಾರು ಜನರು ದಿನವೂ ಹೋಗುತ್ತಾರೆ. ಕರ್ತವ್ಯ. ಪೊಲೀಸರು ತಮ್ಮ ಕರ್ತವ್ಯವನ್ನು ಸರಿಯಾಗಿ ಪಾಲಿಸುತ್ತಾರೆ. ಪೊಲೀಸರು ತಮ್ಮ ಕರ್ತವ್ಯವನ್ನು ಸರಿಯಾಗಿ ಪಾಲಿಸುತ್ತಾರೆ. ಕರ್ತವ್ಯ ಇನ್ನೊಂದು ವಾಕ್ಯ. ನಾವು ನಮ್ಮ ಕರ್ತವ್ಯವನ್ನು ಸರಿಯಾಗಿ ಮಾಡಬೇಕು. ನಾವು ನಮ್ಮ ಕರ್ತವ್ಯವನ್ನು ಸರಿಯಾಗಿ ಮಾಡಬೇಕು. ದೇವಾಲಯ. ನಮ್ಮ ಮನೆಯ ಪಕ್ಕದಲ್ಲಿ ಒಂದು ಸುಂದರವಾದ ದೇವಾಲಯವಿದೆ. ನಮ್ಮ ಮನೆಯ ಪಕ್ಕದಲ್ಲಿ ಒಂದು ಸುಂದರವಾದ ದೇವಾಲಯವಿದೆ. ದೇವಾಲಯ ಇನ್ನೊಂದು ವಾಕ್ಯ. ನಾನು ದಿನವೂ ಗಣೇಶನ ದೇವಾಲಯಕ್ಕೆ ಹೋಗುತ್ತೇನೆ. ನಾನು ದಿನವೂ ಗಣೇಶನ ದೇವಾಲಯಕ್ಕೆ ಹೋಗುತ್ತೇನೆ. ರಕ್ಷಣೆ. ಪರಿಸರ ರಕ್ಷಣೆಯು ನಮ್ಮೆಲ್ಲರ ಹೊಣೆ. ಪರಿಸರ ರಕ್ಷಣೆಯು ನಮ್ಮೆಲ್ಲರ ಹೊಣೆ.
ಕ್ರಿಮಿನಾಶಕ. ಆಸ್ಪತ್ರೆಗಳಲ್ಲಿ ಆಗಾಗ ಕ್ರಿಮಿನಾಶಕದಿಂದ ನೆಲ ಒರೆಸುತ್ತಾರೆ. ಆಸ್ಪತ್ರೆಗಳಲ್ಲಿ ಆಗಾಗ ಕ್ರಿಮಿನಾಶಕದಿಂದ ನೆಲ ಒರೆಸುತ್ತಾರೆ. ಕನಸು. ನಾನು ಕನಸಿನಲ್ಲಿ ಸುಂದರವಾದ ತೋಟವನ್ನು ನೋಡಿದೆನು. ನಾನು ಕನಸಿನಲ್ಲಿ ಸುಂದರವಾದ ತೋಟವನ್ನು ನೋಡಿದೆನು. ಕ್ರಾಂತಿ. ದೇಶಕ್ಕೆ ಸ್ವಾತಂತ್ರ್ಯ ತರಲು ಕೆಲವರು ಕ್ರಾಂತಿಯ ಮಾರ್ಗ ಅನುಸರಿಸಿದ್ದರು. ದೇಶಕ್ಕೆ ಸ್ವಾತಂತ್ರ್ಯ ತರಲು ಕೆಲವರು ಕ್ರಾಂತಿಯ ಮಾರ್ಗ ಅನುಸರಿಸಿದ್ದರು. ಇನ್ನೊಂದು ವಾಕ್ಯ, ಭಗತ್ ಸಿಂಗ್ ಅವರು ಒಬ್ಬ ಕ್ರಾಂತಿಕಾರಿ ಹೋರಾಟಗಾರ. ಭಗತ್ ಸಿಂಗ್ ಅವರು ಒಬ್ಬ ಕ್ರಾಂತಿಕಾರಿ ಹೋರಾಟಗಾರ. ನಾಡು. ನಮ್ಮ ನಾಡು ಕರ್ನಾಟಕ. ನಮ್ಮ ನಾಡು ಕರ್ನಾಟಕ. ಪಾಲು. ಪಿತ್ರಾರ್ಜಿತ ಆಸ್ತಿಯಲ್ಲಿ ಹೆಣ್ಣು ಮಕ್ಕಳಿಗೂ ಪಾಲಿರುತ್ತದೆ. ಪಿತ್ರಾರ್ಜಿತ ಆಸ್ತಿಯಲ್ಲಿ ಹೆಣ್ಣು ಮಕ್ಕಳಿಗೂ ಪಾಲಿರುತ್ತದೆ. ಗ್ರಂಥಾಲಯ. ಶಾಲೆಗಳಲ್ಲಿ ಗ್ರಂಥಾಲಯವು ಕಡ್ಡಾಯವಾಗಿ ಇರಬೇಕು. ಶಾಲೆಗಳಲ್ಲಿ ಗ್ರಂಥಾಲಯವು ಕಡ್ಡಾಯವಾಗಿ ಇರಬೇಕು. ಮೇಳ. ಸಂಗೀತದಲ್ಲಿ ರಾಗ ತಾಳಗಳ ಮೇಳವಿರುತ್ತದೆ. ಸಂಗೀತದಲ್ಲಿ ರಾಗ ತಾಳಗಳ ಮೇಳವಿರುತ್ತದೆ. ಕವಡೆ ಕಿಮ್ಮತ್ತು. ಕೆಲವು ಮಕ್ಕಳು ಪೋಷಕರ ಮಾತಿಗೆ ಕವಡೆ ಕಿಮ್ಮತ್ತು ಕೊಡುವುದಿಲ್ಲ. ಕೆಲವು ಮಕ್ಕಳು ಪೋಷಕರ ಮಾತಿಗೆ ಕವಡೆ ಕಿಮ್ಮತ್ತು ಕೊಡುವುದಿಲ್ಲ. ಪಣತೊಡು. ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆಯಲು ಮಕ್ಕಳು ಪಣ ತೊಡಬೇಕು. ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆಯಲು ಮಕ್ಕಳು ಪಣ ತೊಡಬೇಕು. ಸಿಟ್ಟು ನೆತ್ತಿಗೇರು. ತಂದೆ ತಾಯಿಯ ಸಿಟ್ಟು ನೆತ್ತಿಗೇರುವಂತಹ ತಪ್ಪನ್ನು ಮಕ್ಕಳು ಮಾಡಬಾರದು. ತಂದೆ ತಾಯಿಯ ಸಿಟ್ಟು ನೆತ್ತಿಗೇರುವಂತಹ ತಪ್ಪನ್ನು ಮಕ್ಕಳು ಮಾಡಬಾರದು. ಹುಸಿ. ಹುಸಿಯ ನುಡಿಯುವುದು ಒಳ್ಳೆಯದಲ್ಲ. ಹುಸಿಯ ನುಡಿಯುವುದು ಒಳ್ಳೆಯದಲ್ಲ.
ಮುನಿ. ಮಕ್ಕಳಿಗೆ ಬೈದರೆ ಮುನಿಸಿಕೊಂಡು ಕೂರುತ್ತಾರೆ. ಮಕ್ಕಳಿಗೆ ಬೈದರೆ ಮುನಿಸಿಕೊಂಡು ಕೂರುತ್ತಾರೆ. ಬಣ್ಣಿಸು. ಕವಿಗಳು Kannada ನಾಡಿನ ಬಣ್ಣನೆ ಮಾಡಿದ್ದಾರೆ. ಕವಿಗಳು Kannada ನಾಡಿನ ಬಣ್ಣನೆ ಮಾಡಿದ್ದಾರೆ. ಭೀತವಿಸ್ಮಿತ. ಅಪಘಾತಗಳಾದಾಗ ಭೀತವಿಸ್ಮಿತರಾಗುತ್ತೇವೆ. ಅಪಘಾತಗಳಾದಾಗ ಭೀತವಿಸ್ಮಿತರಾಗುತ್ತೇವೆ.
ಸಂಪಾದಿಸು. ನಾವು ಕಷ್ಟಪಟ್ಟು ಕೆಲಸ ಮಾಡಿ ಹಣವನ್ನು ಸಂಪಾದಿಸುತ್ತೇವೆ. ನಾವು ಕಷ್ಟಪಟ್ಟು ಕೆಲಸ ಮಾಡಿ ಹಣವನ್ನು ಸಂಪಾದಿಸುತ್ತೇವೆ.
ದಂಗುಬಡಿ. ಕಬಡ್ಡಿ ಆಟದಲ್ಲಿ ಕರ್ನಾಟಕ ತಂಡದವರ ಆಟ ನೋಡಿ ಆಂಧ್ರ ತಂಡದವರು ದಂಗು ಬಡಿದವರಂತೆ ನಿಂತುಬಿಟ್ಟರು. ಕಬಡ್ಡಿ ಆಟದಲ್ಲಿ ಕರ್ನಾಟಕ ತಂಡದವರ ಆಟ ನೋಡಿ ಆಂಧ್ರ ತಂಡದವರು ದಂಗು ಬಡಿದವರಂತೆ ನಿಂತುಬಿಟ್ಟರು. ಘನತರ. ವಿಶ್ವೇಶ್ವರಯ್ಯನವರು ಎಲ್ಲರೂ ಮೆಚ್ಚುವಂತಹ ಘನತರ ಕಾರ್ಯವನ್ನು ಮಾಡಿದ್ದಾರೆ. ವಿಶ್ವೇಶ್ವರಯ್ಯನವರು ಎಲ್ಲರೂ ಮೆಚ್ಚುವಂತಹ ಘನತರ ಕಾರ್ಯವನ್ನು ಮಾಡಿದ್ದಾರೆ. ಮೂಲೆಗೊತ್ತು. ಇಂದು ಕರ್ನಾಟಕ ರಾಜ್ಯದಲ್ಲಿ Kannada ಭಾಷೆಯನ್ನು ಇತರ ರಾಜ್ಯದವರು ಮೂಲೆಗೊತ್ತು ಮಾಡಿದ್ದಾರೆ. ಇಂದು ಕರ್ನಾಟಕ ರಾಜ್ಯದಲ್ಲಿ Kannada ಭಾಷೆಯನ್ನು ಇತರ ರಾಜ್ಯದವರು ಮೂಲೆಗೊತ್ತು ಮಾಡಿದ್ದಾರೆ. ಆರ್ತನಾದ. ದೂರದಿಂದ ಯಾರದ್ದೋ ಆರ್ತನಾದ ಕೇಳಿ ಬರುತ್ತಿತ್ತು. ದೂರದಿಂದ ಯಾರದ್ದೋ ಆರ್ತನಾದ ಕೇಳಿ ಬರುತ್ತಿತ್ತು. ಸುದ್ದಿ. ಗಣೇಶ ಹಾಲು ಕುಡಿಯುತ್ತಿದ್ದಾನೆ ಎಂಬ ಸುದ್ದಿ ಎಲ್ಲೆಡೆ ಹರಡಿತ್ತು. ಗಣೇಶ ಹಾಲು ಕುಡಿಯುತ್ತಿದ್ದಾನೆ ಎಂಬ ಸುದ್ದಿ ಎಲ್ಲೆಡೆ ಹರಡಿತ್ತು. ಮಂದಿ. ನಾಟಕವನ್ನು ನೋಡಲು ಬಹಳ ಮಂದಿ ಸೇರಿದ್ದರು. ನಾಟಕವನ್ನು ನೋಡಲು ಬಹಳ ಮಂದಿ ಸೇರಿದ್ದರು. ಕಸರತ್ತು. ಶರೀರದ ಆರೋಗ್ಯಕ್ಕೆ ಬೆಳಿಗ್ಗೆ ಎದ್ದು ಕಸರತ್ತು ಮಾಡುವುದು ಆರೋಗ್ಯಕರ. ಶರೀರದ ಆರೋಗ್ಯಕ್ಕೆ ಬೆಳಿಗ್ಗೆ ಎದ್ದು ಕಸರತ್ತು ಮಾಡುವುದು ಆರೋಗ್ಯಕರ.
ಉಪಕಾರ ಸ್ಮರಣೆ. ಉಪಕಾರ ಸ್ಮರಣೆ ಇಲ್ಲದವರು ಹಿಂದಿನ ಕಾಲದಲ್ಲೂ ಇದ್ದರು, ಇಂದೂ ಇದ್ದಾರೆ. ಉಪಕಾರ ಸ್ಮರಣೆ ಇಲ್ಲದವರು ಹಿಂದಿನ ಕಾಲದಲ್ಲೂ ಇದ್ದರು, ಇಂದೂ ಇದ್ದಾರೆ. ಪರಹಿತ. ಪರಹಿತವನ್ನು ಬಯಸುವ ವೈದ್ಯರನ್ನು ಎಲ್ಲರೂ ಮೆಚ್ಚುತ್ತಾರೆ. ಪರಹಿತವನ್ನು ಬಯಸುವ ವೈದ್ಯರನ್ನು ಎಲ್ಲರೂ ಮೆಚ್ಚುತ್ತಾರೆ. ಕೃತಜ್ಞ. ಗುರು ಹಿರಿಯರಿಗೆ ನಾವು ಕೃತಜ್ಞರಾಗಿರಬೇಕು. ಗುರು ಹಿರಿಯರಿಗೆ ನಾವು ಕೃತಜ್ಞರಾಗಿರಬೇಕು. ಆಶ್ಚರ್ಯ. ಕೆಲವು ಮಕ್ಕಳು ತಮ್ಮ ನಡೆನುಡಿಗಳಿಂದ ಆಶ್ಚರ್ಯವನ್ನುಂಟು ಮಾಡುತ್ತಾರೆ. ಕೆಲವು ಮಕ್ಕಳು ತಮ್ಮ ನಡೆನುಡಿಗಳಿಂದ ಆಶ್ಚರ್ಯವನ್ನುಂಟು ಮಾಡುತ್ತಾರೆ.
ಸಮೃದ್ಧಿ. ಸಮೃದ್ಧಿಯಾದ ಬೆಳೆ ಬರಲು ಸಕಾಲದಲ್ಲಿ ಒಳ್ಳೆಯ ಮಳೆಯಾಗಬೇಕು. ಸಮೃದ್ಧಿಯಾದ ಬೆಳೆ ಬರಲು ಸಕಾಲದಲ್ಲಿ ಒಳ್ಳೆಯ ಮಳೆಯಾಗಬೇಕು. ಸತ್ಯಾಗ್ರಹ. ನಾನಾ ಬೇಡಿಕೆಗಳಿಗಾಗಿ ದಿನವೂ ಸತ್ಯಾಗ್ರಹ ನಡೆಯುತ್ತಿರುತ್ತದೆ. ನಾನಾ ಬೇಡಿಕೆಗಳಿಗಾಗಿ ದಿನವೂ ಸತ್ಯಾಗ್ರಹ ನಡೆಯುತ್ತಿರುತ್ತದೆ. ಸತ್ಪರಿಣಾಮ. ಹಿರಿಯರ ಮಾತುಗಳು ಕಿರಿಯರ ಮೇಲೆ ಸತ್ಪರಿಣಾಮವನ್ನುಂಟು ಮಾಡುತ್ತದೆ. ಹಿರಿಯರ ಮಾತುಗಳು ಕಿರಿಯರ ಮೇಲೆ ಸತ್ಪರಿಣಾಮವನ್ನುಂಟು ಮಾಡುತ್ತದೆ. ಉಪೇಕ್ಷೆ. ಸಮಾಜದಲ್ಲಿ ನಾವು ಯಾರನ್ನು ಉಪೇಕ್ಷಿಸಬಾರದು. ಸಮಾಜದಲ್ಲಿ ನಾವು ಯಾರನ್ನೂ ಉಪೇಕ್ಷಿಸಬಾರದು. ಅಚ್ಚಳಿ. ಕುವೆಂಪುರವರು ಕೊಟ್ಟ ವಿಶ್ವಮಾನವ ಸಂದೇಶ ಇಂದಿಗೂ ಜನರ ಮನದಲ್ಲಿ ಅಚ್ಚಳಿದು ಉಳಿದುಕೊಂಡಿದೆ. ಕುವೆಂಪುರವರು ಕೊಟ್ಟ ವಿಶ್ವಮಾನವ ಸಂದೇಶ ಇಂದಿಗೂ ಜನರ ಮನದಲ್ಲಿ ಅಚ್ಚಳಿದು ಉಳಿದುಕೊಂಡಿದೆ. ದುರಸ್ತಿ. ಮಳೆಗಾಲ ಬರುವ ಮುಂಚೆ ರಸ್ತೆ ದುರಸ್ತಿ ಕಾರ್ಯವನ್ನು ಮಾಡಬೇಕು. ಮಳೆಗಾಲ ಬರುವ ಮುಂಚೆ ರಸ್ತೆ ದುರಸ್ತಿ ಕಾರ್ಯವನ್ನು ಮಾಡಬೇಕು.
ಸೆಣಸು. ಕೃಷಿಕರು ನಿಸರ್ಗದೊಡನೆ ನಿರಂತರ ಸೆಣಸುತ್ತಿರುತ್ತಾರೆ. ಕೃಷಿಕರು ನಿಸರ್ಗದೊಡನೆ ನಿರಂತರ ಸೆಣಸುತ್ತಿರುತ್ತಾರೆ. ಉತ್ಪ್ರೇಕ್ಷೆ. ರಾಜಕಾರಣಿಗಳ ಭಾಷಣಗಳು ಉತ್ಪ್ರೇಕ್ಷೆಯಿಂದ ಕೂಡಿರುತ್ತದೆ. ರಾಜಕಾರಣಿಗಳ ಭಾಷಣಗಳು ಉತ್ಪ್ರೇಕ್ಷೆಯಿಂದ ಕೂಡಿರುತ್ತದೆ. ಸಿಂಹಾವಲೋಕನ. ರನ್ನನು ಗದಾಯುದ್ಧ ಕಾವ್ಯವನ್ನು ಸಿಂಹಾವಲೋಕನ ಕ್ರಮದಲ್ಲಿ ರಚಿಸಿದ್ದಾನೆ. ರನ್ನನು ಗದಾಯುದ್ಧ ಕಾವ್ಯವನ್ನು ಸಿಂಹಾವಲೋಕನ ಕ್ರಮದಲ್ಲಿ ರಚಿಸಿದ್ದಾನೆ. ನಿಬ್ಬೆರಗಾಗು. ಮಕ್ಕಳ ಚಟುವಟಿಕೆಗಳು ನಿಬ್ಬೆರಗಾಗುವಂತೆ ಮಾಡುತ್ತವೆ. ಮಕ್ಕಳ ಚಟುವಟಿಕೆಗಳು ನಿಬ್ಬೆರಗಾಗುವಂತೆ ಮಾಡುತ್ತವೆ. ಕಣ್ಮಣಿ. ಕೃಷ್ಣನು ಯಶೋಧೆಯ ಕಣ್ಮಣಿಯಾಗಿದ್ದನು. ಕೃಷ್ಣನು ಯಶೋಧೆಯ ಕಣ್ಮಣಿಯಾಗಿದ್ದನು. ತಲ್ಲೀನತೆ. ಓದುವುದರಲ್ಲಿ ನಮಗೆ ತಲ್ಲೀನತೆ ಇರಬೇಕು. ಓದುವುದರಲ್ಲಿ ನಮಗೆ ತಲ್ಲೀನತೆ ಇರಬೇಕು. ಗುರುಸೇವೆ. ಹಿಂದಿನ ಕಾಲದಲ್ಲಿ ಗುರುಕುಲದಲ್ಲಿ ವ್ಯಾಸಂಗ ಮಾಡುತ್ತಿದ್ದವರು ಗುರುಸೇವೆಯನ್ನು ಮಾಡುತ್ತಿದ್ದರು. ಹಿಂದಿನ ಕಾಲದಲ್ಲಿ ಗುರುಕುಲದಲ್ಲಿ ವ್ಯಾಸಂಗ ಮಾಡುತ್ತಿದ್ದವರು ಗುರುಸೇವೆಯನ್ನು ಮಾಡುತ್ತಿದ್ದರು. ಅಭಿಲಾಷೆ. ನನಗೆ ದೇಶ ಸುತ್ತುವ ಅಭಿಲಾಷೆ ಇದೆ. ನನಗೆ ದೇಶ ಸುತ್ತುವ ಅಭಿಲಾಷೆ ಇದೆ. ಅಂತಃಕರಣ. ಮಕ್ಕಳನ್ನು ನೋಡಿ ತಾಯಿಯ ಅಂತಃಕರಣ ಕರಗುತ್ತದೆ. ಮಕ್ಕಳನ್ನು ನೋಡಿ ತಾಯಿಯ ಅಂತಃಕರಣ ಕರಗುತ್ತದೆ. ಅವಘಡ. ಮಳೆಗಾಲದಲ್ಲಿ ರಸ್ತೆಯ ಮೇಲೆ ವಾಹನಗಳ ಅವಘಡ ಹೆಚ್ಚಾಗಿರುತ್ತದೆ. ಮಳೆಗಾಲದಲ್ಲಿ ರಸ್ತೆಯ ಮೇಲೆ ವಾಹನಗಳ ಅವಘಡ ಹೆಚ್ಚಾಗಿರುತ್ತದೆ. ಸಂಜೀವಿನಿ. ನಿರಾಶಾ ಮನೋಭಾವದವರಿಗೆ ಭರವಸೆಯ ಮಾತುಗಳು ಸಂಜೀವಿನಿಯಂತಿರುತ್ತದೆ.
ನಿರಾಶಾ ಮನೋಭಾವದವರಿಗೆ ಭರವಸೆಯ ಮಾತುಗಳು ಸಂಜೀವಿನಿಯಂತಿರುತ್ತದೆ. ಸಮನ್ವಯ. ಜೀವನ ಸುಖಕರವಾಗಲು ದುಡಿಮೆ ಮತ್ತು ಉಳಿತಾಯಗಳ ಸಮನ್ವಯವಿರಬೇಕು. ಜೀವನ ಸುಖಕರವಾಗಲು ದುಡಿಮೆ ಮತ್ತು ಉಳಿತಾಯಗಳ ಸಮನ್ವಯವಿರಬೇಕು. ಅಪೂರ್ವ. ಗ್ರಂಥಾಲಯಗಳಲ್ಲಿ ಅಪೂರ್ವವಾದ ಪುಸ್ತಕಗಳಿರುತ್ತದೆ. ಗ್ರಂಥಾಲಯಗಳಲ್ಲಿ ಅಪೂರ್ವವಾದ ಪುಸ್ತಕಗಳಿರುತ್ತದೆ. ಐಕಮತ್ಯ. ಇಂದು ಸಮಾಜದಲ್ಲಿ ಐಕಮತ್ಯ ಕಾಣದಂತಾಗಿದೆ. ಇಂದು ಸಮಾಜದಲ್ಲಿ ಐಕಮತ್ಯ ಕಾಣದಂತಾಗಿದೆ.